ಓಕೆ, ಲೋಹ ಮತ್ತು ಅಲೋಹ. ಸೊ ಈ ಚಾಪ್ಟರ್ ಅಲ್ಲಿ ಮುಖ್ಯವಾಗಿ ಏನ್ ಅಧ್ಯಯನ ಮಾಡ್ತೀವಿ? ರಾಸಾಯನಿಕ. ಇದರಲ್ಲಿ ಎಷ್ಟು ವಿಧಗಳಿವೆ? ಒಂದು, ಎರಡು, ಮೂರನೇದು. ನೋಡಿ, ಲೋಹಗಳಂದ್ರೆ ಏನು ಅಂತ ಹೇಳೋಣ. ಏನಂದ್ರೆ ಎಲೆಕ್ಟ್ರಾನ್ಗಳನ್ನ ಕಳೆದುಕೊಂಡು ಧನ ಆವೇಶವನ್ನ ಪಡೆದುಕೊಳ್ಳುವ. ಸೊ ಏನಾಗತ್ತೆ ಅಂದ್ರೆ ಧಾತು ಎಲೆಕ್ಟ್ರಾನ್ ಕಳೆದುಕೊಳ್ಳುತ್ತದೆ. ತನ್ನ ಅಂತಿಮ ಕವಚದಲ್ಲಿ ಎಲೆಕ್ಟ್ರಾನ್ ಅನ್ನು ಕಳೆದುಕೊಂಡಾಗ, ಕಳೆದುಕೊಂಡರೆ ಯಾವ ಆವೇಶವನ್ನ? ಧನ ಆವೇಶವನ್ನ ಪಡೆದುಕೊಳ್ಳುತ್ತೆ. ಹಾಗೆಯೇ ಯಾವ ಗುಣವನ್ನ? ಲೋಹೀಯ ಮೇಲ್ಮೈ ಹೊಳಪನ್ನ ಹೊಂದಿರುವ, ಹೊಳೆಯುವ ಗುಣವನ್ನ ಹೊಂದಿರುವ ಹಾಗೂ ತನ್ಯತೆ ಮತ್ತು ಪುಟ್ಟತೆ ಗುಣವನ್ನ ಹೊಂದಿರುವ. ಅಂದ್ರೆ ಸೊ ಲೋಹಗಳನ್ನ ಅಥವಾ ಧಾತುಗಳನ್ನ ಹಾಳೆಗಳನ್ನಾಗಿ ಮಾಡುವ ಮತ್ತು ತಂತಿಗಳನ್ನಾಗಿ ಮಾಡುವ ಗುಣವನ್ನ ಹೊಂದಿರುವ ಲೋಹಗಳು ಹಾಗೂ ಉಷ್ಣದ ವಿದ್ಯುತ್ತಿನ ಉತ್ತಮ ವಾಹಕಗಳಾಗಿರುವ, ಅಂದ್ರೆ ತನ್ನ ಮೂಲಕ ಯಾವ ಧಾತು ಉಷ್ಣವನ್ನ ಹರಿಬಿಡುತ್ತದೆಯೋ ಹಾಗೆ ವಿದ್ಯುತ್ತನ್ನ ಹರಿಬಿಡುತ್ತದೆಯೋ ಅಂತಹ ಧಾತುಗಳು ಎಂತಹ ಧಾತುಗಳು? ಉಷ್ಣ ಮತ್ತು ವಿದ್ಯುತ್ತಿನ ವಾಹಕಗಳಾಗಿರ್ತವ, ಅವು ಲೋಹಗಳಾಗಿರ್ತವೆ. ಮತ್ತು ಆಮ್ಲೀಯ ಆಕ್ಸೈಡ್ಗಳನ್ನು ಉಂಟು ಮಾಡುವ, ಅಂದರೆ ಸೊ ಸಾಮಾನ್ಯವಾಗಿ ಏನಪ್ಪಾ ಅಂತಂದ್ರ ಲೋಹಗಳು ನೀರಿನಲ್ಲಿ ಕರಗಿದಾಗ ಏನಾಗ್ತವ ಅಂದ್ರೆ ಆಮ್ಲೀಯ ಆಕ್ಸೈಡ್ಗಳನ್ನು ಉಂಟು ಮಾಡ್ತವ. ಅಂತ ಉಂಟು ಮಾಡುವ ರಾಸಾಯನಿಕ ಧಾತುಗಳಿಗೆ ಏನೆಂದು ಕರೆಯುತ್ತೇವೆ ಅಂತಂದ್ರೆ ಲೋಹಗಳೆಂದು ಕರೆಯುತ್ತೇವೆ. ಸೊ ಲೋಹಗಳಿಗೆ ಉದಾಹರಣೆ ಹೇಳೋದಾದ್ರೆ ಪೊಟ್ಯಾಸಿಯಂ, ಕ್ಯಾಲ್ಸಿಯಂ, ಸರಿ, sodium, potassium, calcium, magnesium, zinc, aluminium, ಈ ತರ ಎಂಬತ್ತು ಏನದಪ್ಪ ಅಂತಂದ್ರ ಲೋಹಗಳಿವೆ ಅಂತ ನಾವು ಹೇಳ್ಬೋದು. ಸರಿನಾ?